ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಜನವರಿ ಇಪ್ಪತ್ತೆಂಟರ daily current affairs M C ಕ್ಯೂಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಯಾರಾದರೂ ಭೇಟಿ ನೀಡ್ತಾ ಇದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ, ಅದನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದಾಗಿ ಮುಂಬರುವಂತಹ ನಮ್ಮ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಲ್ಲಿ ಪ್ರತಿನಿತ್ಯ ಬರುತ್ತೆ. ಹೀಗಾಗಿ ನಮ್ಮ ಯಾವುದೇ ವಿಡಿಯೋಗಳು ನಿಮಗೆ ಮಿಸ್ ಆಗೋದಿಲ್ಲ. ಈ ಒಂದು ವಿಡಿಯೋನ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಎಲ್ಲ ಸ್ನೇಹಿತರಿಗೆ, ಗ್ರೂಪ್ಗಳಿಗೆ, ವಾಟ್ಸಪ್ ಚಾನಲ್ಗಳಿಗೆ ಎಲ್ಲ ಕಡೆ ಶೇರ್ ಮಾಡಿ ಹಾಗೂ ಈ ಒಂದು ವಿಡಿಯೋಗೆ ತಪ್ಪದೆ ಲೈಕ್ ಅನ್ನ ಕೊಡಿ. ಬನ್ನಿ, ಇಂದಿನ ಒಂದು ವಿಡಿಯೋನ ಆರಂಭ ಮಾಡೋಣ. ಮೊದಲ ಪ್ರಶ್ನೆ ನೋಡಿ, ಇತ್ತೀಚೆಗೆ ನಿಧನರಾಗಿರುವಂತಹ ಡಾಕ್ಟರ್ ಕೆ ಎಂ ಚೆರಿಯನ್ ಯಾವ ಕ್ಷೇತ್ರದಲ್ಲಿ ಪ್ರಸಿದ್ಧರಾಗಿದ್ದರು? ಓಕೆ, ಎಲ್ಲರೂ ಗಮನಿಸಿ, Smart Study Circle Instagram page ಇದೆ. ಇನ್ಸ್ಟಾಗ್ರಾಮ್ ಅಲ್ಲಿ ಎಲ್ಲರೂ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅದರಲ್ಲೇ ಇರ್ತೀರಾ. ನಮ್ಮದು ಪೇಜನ್ನು ಕೂಡ ಫಾಲೋ ಮಾಡಿ. ನಿಮ್ಮ ಒಂದು ಎಕ್ಸಾಮ್ಗಳಿಗೆ ಸಂಬಂಧಪಟ್ಟಿರುವಂತಹ ಎಲ್ಲ ಮಾಹಿತಿಯನ್ನು ಅದರಲ್ಲಿ ಕೊಡಲಾಗುವುದು. ಸ್ಮಾರ್ಟ್ ಸ್ಟಡಿ ಸರ್ಕಲ್ ಅಂತ ಸರ್ಚ್ ಮಾಡಿ ಬರುತ್ತೆ ನಮ್ಮ ಪೇಜು, ಫಾಲೋ ಮಾಡಿ. ಉತ್ತರ ಆಪ್ಷನ್ ಮೂರು, ಹೃದಯ ಶಸ್ತ್ರಚಿಕಿತ್ಸೆ. ಭಾರತದ ಹೃದಯ ರೋಗ ಚಿಕಿತ್ಸೆಯಲ್ಲಿ ಕ್ರಾಂತಿಕಾರಿ ಬದಲಾವಣೆ ತಂದಿರುವಂತಹ ಖ್ಯಾತ ಹೃದಯ ಶಸ್ತ್ರಚಿಕಿತ್ಸಕ ಡಾಕ್ಟರ್ ಕೆ ಎಂ ಚೆರಿಯನ್ ಅವರು ಜನವರಿ ಇಪ್ಪತ್ತಾರಂದು ಬೆಂಗಳೂರಿನಲ್ಲಿ ನಿಧನರಾಗಿದ್ದಾರೆ. ಇವರು ದೇಶದಲ್ಲಿ ಮೊದಲ ಬಾರಿಗೆ ಹೃದಯ ಬೈಪಾಸ್ ಶಸ್ತ್ರ ಶಸ್ತ್ರಚಿಕಿತ್ಸೆ ಮತ್ತು ಶ್ವಾಸಕೋಶ ಕಸಿ ನಡೆಸಿರುವಂತಹ ಕೀರ್ತಿಗೆ ಭಾಜನರಾಗಿದ್ದಾರೆ. ಇವರ ಈ ಸೇವೆಗಾಗಿ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಪದ್ಮಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿತ್ತು. ಮುಂದಿನ ಪ್ರಶ್ನೆ ನೋಡಿ, ಮೂವತ್ತೆಂಟನೇ ರಾಷ್ಟ್ರೀಯ ಕ್ರೀಡಾಕೂಟವನ್ನ ಯಾವ ರಾಜ್ಯ ಆಯೋಜನೆ ಮಾಡ್ತಾ ಇದೆ? ಇದರ ಉತ್ತರ ಆಪ್ಷನ್ ಮೂರು, ಉತ್ತರಾಖಂಡ. ಮೂವತ್ತೆಂಟನೇ ರಾಷ್ಟ್ರೀಯ ಕ್ರೀಡಾಕೂಟ ಜನವರಿ ಇಪ್ಪತ್ತೆಂಟರಂದು ಆರಂಭವಾಗಲಿದ್ದು, ಉತ್ತರಾಖಂಡದಲ್ಲಿ ನಡೆಯಲಿರುವಂತಹ ಈ ಕೂಟಕ್ಕೆ ಪ್ರಧಾನಿ ಮೋದಿಯವರು ಚಾಲನೆ ನೀಡಲಿದ್ದಾರೆ. ಹದಿನೆಂಟು ದಿನಗಳ ಕಾಲ ಈ ಕ್ರೀಡಾಕೂಟ ನಡೆಯಲಿದ್ದು, ಫೆಬ್ರವರಿ ಹದಿನಾಲ್ಕಕ್ಕೆ ಮುಕ್ತಾಯ ಆಗಲಿದೆ. ಈ ಬಾರಿ ಮೂವತ್ತಾರು ಕ್ರೀಡೆಗಳನ್ನು ಇದರಲ್ಲಿ ಆಯೋಜನೆ ಮಾಡಲಾಗಿದ್ದು, ದೇಶದಾದ್ಯಂತ ಎಲ್ಲ ಕ್ರೀಡಾಪಟುಗಳು ಭಾಗವಹಿಸಲಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಉತ್ತರಾಖಂಡ ಸರ್ಕಾರ ಮತ್ತು ಭಾರತೀಯ ಒಲಿಂಪಿಕ್ ಸಂಸ್ಥೆ ಮಾಡಿಕೊಂಡಿರುವಂತಹ ಒಂದು ಒಪ್ಪಂದದ ಪ್ರಕಾರ ಆರಂಭದಲ್ಲಿ ಮೂವತ್ನಾಲ್ಕು ಕ್ರೀಡೆಗಳನ್ನು ಆಯೋಜನೆ ಮಾಡಲು ನಿರ್ಧಾರ ಮಾಡಲಾಗಿತ್ತು. ಆದರೆ ಉತ್ತರಾಖಂಡ ಸರ್ಕಾರದ ಬೆಂಬಲದೊಂದಿಗೆ ಕಲರಿಯ ಪಟ್ಟು ಓಕೆ ಕಲರಿ ಪಯಟ್ಟು ಮತ್ತು ಮಲ್ಲಗಂಬ ಈ ಎರಡು ಹೊಸ ಕ್ರೀಡೆಗಳನ್ನು ಸೇರ್ಪಡೆ ಮಾಡಲಾಗಿದೆ. ಆಮೇಲೆ ರಾಷ್ಟ್ರೀಯ ಕ್ರೀಡಾಕೂಟದ ಬಗ್ಗೆ ನೋಡೋದಾದ್ರೆ, ರಾಷ್ಟ್ರೀಯ ಕ್ರೀಡಾಕೂಟವನ್ನ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಅವಿಭಜಿತ ಭಾರತದ ಲಾಹೋರ್ನಲ್ಲಿ, ಅಂದರೆ ಇಂದಿನ ಪಾಕಿಸ್ತಾನದ ಲಾಹೋರ್ನಲ್ಲಿ ಮೊದಲ ಬಾರಿಗೆ ರಾಷ್ಟ್ರೀಯ ಕ್ರೀಡಾಕೂಟವನ್ನು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ನಡೆಸಲಾಗಿದೆ. ಆಗ ಇದನ್ನ ಭಾರತೀಯ ಒಲಿಂಪಿಕ್ ಕ್ರೀಡಾಕೂಟ ಅಂತ ಕರೆಯಲಾಗ್ತಾ ಇತ್ತು. ಸಾವಿರದ ಒಂಬೈನೂರ ನಲವತ್ತರ ಆವೃತ್ತಿಯಿಂದ ಇದನ್ನ ರಾಷ್ಟ್ರೀಯ ಕ್ರೀಡಾಕೂಟ ಅಂತ ಮರುನಾಮಕರಣ ಮಾಡಲಾಯಿತು. ಸ್ವತಂತ್ರ ಭಾರತದ ಮೊದಲ ರಾಷ್ಟ್ರೀಯ ಕ್ರೀಡಾಕೂಟವನ್ನ ಉತ್ತರ ಪ್ರದೇಶದ ಲಕ್ನೋನಲ್ಲಿ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ನಡೆಸಲಾಗಿದೆ.
ರಾಷ್ಟ್ರೀಯ ಕ್ರೀಡಾಕೂಟವನ್ನ ಪ್ರತಿ ಎರಡು ವರ್ಷಗಳಿಗೊಮ್ಮೆ ಒಲಿಂಪಿಕ್ಸ್ ಮತ್ತು ಏಷ್ಯನ್ ಗೇಮ್ಸ್ ಕ್ರೀಡಾಕೂಟಗಳು ಇರುವಂತಹ ವರ್ಷವನ್ನ ಹೊರತುಪಡಿಸಿ ಯಾವ ವರ್ಷದಲ್ಲಿ ಈ ಗೇಮ್ಸ್ಗಳು ಇರೋದಿಲ್ಲ ಅಂತ ವರ್ಷದಲ್ಲಿ ರಾಷ್ಟ್ರೀಯ ಕ್ರೀಡಾಕೂಟ ಕೂಟಗಳನ್ನ ಆಯೋಜನೆ ಮಾಡಲಾಗುತ್ತೆ. ಮುಂದಿನ ಪ್ರಶ್ನೆ ನೋಡೋಕ್ಕಿಂತ ಮುಂಚೆ ಬೀದರ್ ಬೀದರ್ನಲ್ಲಿರುವಂತಹ ನಮ್ಮ ವಿದ್ಯಾರ್ಥಿಗಳು ಬೀದರ್ನಲ್ಲಿ ಸಿದ್ದೇಶ್ವರ ಬುಕ್ ಸ್ಟಾಲ್ ಅಂತ ಇದೆ, ಅದರಲ್ಲಿ ನಮ್ಮ ಮಾಸಪತ್ರಿಕೆಗಳು ಸಿಗುತ್ತೆ. ಅಲ್ಲಿ ವಿಸಿಟ್ ಮಾಡಿ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಗಳನ್ನು ಖರೀದಿ ಮಾಡಿ. ಯಾವ ನಗರವು ಇತ್ತೀಚೆಗೆ ಭಾರತದ ಒಳನಾಡಿನ ಜಲಮಾರ್ಗಗಳ ಪ್ರಾಧಿಕಾರದ ಆರನೇ ಪ್ರಾದೇಶಿಕ ಕಚೇರಿಯನ್ನು ಸ್ಥಾಪಿಸಿದೆ? ಉತ್ತರ ಆಪ್ಷನ್ ಎರಡು ವಾರಣಾಸಿ. ಭಾರತದ ಒಳನಾಡಿನ ಜಲಮಾರ್ಗಗಳ ಪ್ರಾಧಿಕಾರ ಅಥವಾ I W A I ವಾರಣಾಸಿಯಲ್ಲಿ ಹೊಸ ಪ್ರಾದೇಶಿಕ ಕಚೇರಿಯನ್ನ ಆರಂಭ ಮಾಡಿದೆ. ಈ ಮೂಲಕ ಉತ್ತರ ಪ್ರದೇಶದ ಗಂಗಾ ಮತ್ತು ಅದರ ಉಪನದಿಗಳಲ್ಲಿರುವಂತಹ ಜಲ ಸಾರಿಗೆ ವ್ಯವಸ್ಥೆಯನ್ನ ಇನ್ನಷ್ಟು ಬಲಪಡಿಸುವಂತಹ ಗುರಿಯನ್ನ ಹೊಂದಲಾಗಿದೆ. ಭಾರತದ ಒಳನಾಡಿನ ಜಲಮಾರ್ಗಗಳ ಪ್ರಾಧಿಕಾರ ಸಾವಿರದ ಒಂಬೈನೂರ ಎಂಬತ್ತೈದರ ಕಾಯ್ದೆ ಅಡಿ ರಚಿತವಾಗಿರುವಂತಹ ಒಂದು ಸರ್ಕಾರಿ ಸಂಸ್ಥೆಯಾಗಿದ್ದು, ದೇಶದ ನದಿಗಳಲ್ಲಿ ಸುರಕ್ಷಿತ ಮತ್ತು ಪರಿಣಾಮಕಾರಿ ಜಲ ಸಾರಿಗೆಗೆ ಅಗತ್ಯವಾಗಿರುವಂತಹ ಮೂಲ ಸೌಕರ್ಯಗಳನ್ನು ನಿರ್ಮಿಸುವ ಮತ್ತು ನಿರ್ವಹಿಸುವಂತಹ ಜವಾಬ್ದಾರಿಯನ್ನ I W A I ಹೊಂದಿದೆ. ಈ ಹೊಸ ಕಚೇರಿಯ ಆರಂಭದೊಂದಿಗೆ ವಾರಣಾಸಿ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಜಲ ಸಾರಿಗೆಯನ್ನು ಹೆಚ್ಚಿಸುವಂತಹ ನಿರೀಕ್ಷೆ ಇದೆ. ಇದರಿಂದಾಗಿ ಸರಕು ಸಾಗಣೆ ವೆಚ್ಚ ಕಡಿಮೆ ಆಗುತ್ತೆ ಮತ್ತು ಪರಿಸರ ಮಾಲಿನ್ಯ ಕೂಡ ಕಡಿಮೆ ಆಗುವಂತಹ ನಿರೀಕ್ಷೆ ಇದೆ. ಭಾರತದ ಒಳನಾಡಿನ ಜಲಮಾರ್ಗಗಳ ಪ್ರಾಧಿಕಾರ ಈಗಾಗಲೇ ದೇಶದ ಹಲವು ಭಾಗಗಳಲ್ಲಿ ತನ್ನ ಕಾರ್ಯಾಚರಣೆಗಳನ್ನು ನಡೆಸಿದೆ. ನೋಯ್ಡಾದಲ್ಲಿರುವಂತಹ ಪ್ರಧಾನ ಕಚೇರಿಯ ಜೊತೆಗೆ ಗುವಾಹಟಿ, ಪಾಟ್ನಾ, ಕೊಚ್ಚಿ, ಭುವನೇಶ್ವರ ಮತ್ತು ಕೋಲ್ಕತ್ತಾದಲ್ಲಿ ಇದರ ಪ್ರಾದೇಶಿಕ ಕಚೇರಿಗಳು ಇವೆ. ಈಗ ವಾರಣಾಸಿಯಲ್ಲಿ ಹೊಸ ಪ್ರಾದೇಶಿಕ ಕಚೇರಿಯನ್ನ ಆರಂಭಿಸಲಾಗಿದೆ. ಉದಾಂತಿ ಸೀತಾ ನದಿ ಹುಲಿ ಸಂರಕ್ಷಿತ ಪ್ರದೇಶ ಯಾವ ರಾಜ್ಯದಲ್ಲಿದೆ? ಆಯ್ಕೆಗಳನ್ನು ಗಮನಿಸಿ. ಇದರ ಉತ್ತರ ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ ನಿಮ್ಮ ಮನೆ ಬಾಗಿಲಿಗೆ ಪಡಿಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿ. ಇದರ ಉತ್ತರ ಛತ್ತೀಸ್ಗಢದಲ್ಲಿದೆ ಉದಾಂತಿ ಸೀತಾ ನದಿ ಹುಲಿ ಸಂರಕ್ಷಿತ ಪ್ರದೇಶ. ಛತ್ತೀಸ್ಗಢದ ಉದಾಂತಿ ಸೀತಾ ನದಿ ಹುಲಿ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಭದ್ರತಾ ಪಡೆಗಳು ಮತ್ತು ಮಾವೋವಾದಿಗಳ ನಡುವೆ ನಡೆದಿರುವಂತಹ ಗುಂಡಿನ ಚಕಮಕಿಯಲ್ಲಿ ಕನಿಷ್ಠ ಹನ್ನೆರಡು ಮಾವೋವಾದಿಗಳು ಹತರಾಗಿದ್ದಾರೆ. ಈ ಸಂರಕ್ಷಿತ ಪ್ರದೇಶವನ್ನ ಸೀತಾ ನದಿ ಮತ್ತು ಉದಾಂತಿ ವನ್ಯಜೀವಿ ಅಭಯಾರಣ್ಯಗಳನ್ನ ವಿಲೀನಗೊಳಿಸಿ ರಚನೆ ಮಾಡಲಾಗಿದೆ. ಇದು ಒಂದು ಸಾವಿರದ ಎಂಟುನೂರ ಎಪ್ಪತ್ತೆರಡು ಚದರ್ ಕಿಲೋಮೀಟರ್ ವಿಸ್ತೀರ್ಣವನ್ನ ಈ ಸಂರಕ್ಷಿತ ಪ್ರದೇಶ ಹೊಂದಿದೆ. ಈ ಪ್ರದೇಶವು ಒಣ ಪತನಶೀಲ ಕಾಡುಗಳು ಮತ್ತು ಉಷ್ಣವಲಯದ ಉಪ ಉಷ್ಣವಲಯದ ಸಸ್ಯವರ್ಗವನ್ನ ಒಳಗೊಂಡಿದೆ. ಇದು ಇಂದ್ರಾವತಿ ಹುಲಿ ಸಂರಕ್ಷಿತ ಪ್ರದೇಶಕ್ಕೆ ಕಾರಿಡಾರ್ ಅನ್ನ ರೂಪಿಸುತ್ತದೆ. ಮುಂದಿನ ಪ್ರಶ್ನೆ ಗಮನಿಸಿ. ಕಪ್ಪತಗುಡ್ಡ ಬೆಟ್ಟಗಳಲ್ಲಿ ಇತ್ತೀಚೆಗೆ ಕಾಣಿಸಿಕೊಂಡಿರುವಂತಹ ಬಿಳಿ ನೇಪಿನ ಟೈಟ್ ಹಕ್ಕಿ ಯಾವ ದೇಶಕ್ಕೆ ಸ್ಥಳೀಯವಾಗಿದೆ?
ಉತ್ತರ ಆಪ್ಷನ್ ನಾಲ್ಕು, ಭಾರತ. ಉತ್ತರ ಕರ್ನಾಟಕದ ಕಪ್ಪತಗುಡ್ಡ ಬೆಟ್ಟಗಳಲ್ಲಿ ಇತ್ತೀಚೆಗೆ ನಡೆದಿರುವಂತಹ ಅಪರೂಪದ ಪಕ್ಷಿ ವೀಕ್ಷಣೆಯಲ್ಲಿ ಬಿಳಿ ನೇಪಿನ ಚೇಕಡಿ ಹಕ್ಕಿಯನ್ನ ಮೊದಲ ಬಾರಿಗೆ ದಾಖಲಿಸಲಾಗಿದೆ. ಪೈಡ್ ಟೈಟ್ ಅಥವಾ ವೈಟ್ ವಿಂಗ್ಡ್ ಟೈಟ್ ಎಂದು ಕರೆಯಲ್ಪಡುವಂತಹ ಈ ಹಕ್ಕಿಯ ವೈಜ್ಞಾನಿಕ ಹೆಸರು ಮ್ಯಾಕ್ಲೋಲೋಫಸ್ ನುಚ್ಚಾಲಿಸ್. ಓಕೆ, ಭಾರತಕ್ಕೆ ಸ್ಥಳೀಯವಾಗಿರುವಂತಹ ಈ ಪಕ್ಷಿ ಗುಜರಾತ್, ಹರಿಯಾಣ, ರಾಜಸ್ಥಾನ, ಆಂಧ್ರ ಪ್ರದೇಶ, ಕರ್ನಾಟಕ ಮತ್ತು ತಮಿಳುನಾಡಿನ ಒಣ ಮುಳ್ಳಿನ ಕುರುಚಲು ಕಾಡುಗಳಲ್ಲಿ ಕಂಡುಬರುತ್ತೆ. I U C N red ಲಿಸ್ಟ್ನಲ್ಲಿ ಈ ಪಕ್ಷಿಯನ್ನ ದುರ್ಬಲ ಅಥವಾ ವಲ್ನರೇಬಲ್ ಅಂತ ವರ್ಗೀಕರಣ ಮಾಡಲಾಗಿದೆ. ಕಪ್ಪತಗುಡ್ಡದ ಬಗ್ಗೆ ನೋಡೋದಾದ್ರೆ, ಗದಗ ಜಿಲ್ಲೆಯಲ್ಲಿರುವಂತಹ ಕಪ್ಪತಗುಡ್ಡವು ಕರ್ನಾಟಕದ ಉತ್ತರ ಭಾಗದಲ್ಲಿ ವಿಶಿಷ್ಟ ಸ್ಥಾನವನ್ನ ಪಡೆದುಕೊಂಡಿದೆ. ಈ ಪರ್ವತ ಶ್ರೇಣಿಯು ತನ್ನ ಸುಂದರ ಪ್ರಕೃತಿ, ಜಲಸಂಪತ್ತು ಮತ್ತು ಸಮೃದ್ಧ ಇತಿಹಾಸಕ್ಕಾಗಿ ಪ್ರಸಿದ್ಧವಾಗಿದೆ. ಕಪ್ಪತಗುಡ್ಡವು ಜೀವ ವೈವಿಧ್ಯ ಹಾಗೂ ಸಸ್ಯ ವೈವಿಧ್ಯಗಳ ಪ್ರದೇಶವಾಗಿದ್ದು ಮಧ್ಯ ಕರ್ನಾಟಕದ ಸಹ್ಯಾದ್ರಿ ಎನಿಸಿಕೊಂಡಿದೆ. ಔಷಧೀಯ ಸಸ್ಯಗಳ ಸ್ವರ್ಗವಾಗಿರುವಂತಹ ಕಪ್ಪತಗುಡ್ಡದ ಹದಿನೆಂಟು ಪ್ರಾಣಿಗಳ ಆವಾಸ ಸ್ಥಾನವಾಗಿದೆ ಎಂಬುದನ್ನು ಇತ್ತೀಚೆಗೆ ಕೊಯಮತ್ತೂರು ಮೂಲದ Salim Ali Centre for Ornithology and Natural History ನಡೆಸಿರುವಂತಹ ಅಧ್ಯಯನ ಬಹಿರಂಗಪಡಿಸಿದೆ. ಎರಡು ಸಾವಿರದ ಇಪ್ಪತ್ತೈದರ ಗಣರಾಜ್ಯೋತ್ಸವದಲ್ಲಿ ಎಷ್ಟು ಟ್ಯಾಬ್ಲೋಗಳು ಪ್ರದರ್ಶನಗೊಂಡಿವೆ? ಉತ್ತರ ಆಪ್ಷನ್ ಒಂದು, ಮೂವತ್ತೊಂದು. ಭಾರತದ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಸಂಭ್ರಮದಲ್ಲಿ ಮೂವತ್ತೊಂದು ವಿವಿಧ ರಾಜ್ಯಗಳ ಸಂಸ್ಕೃತಿಯನ್ನು ಪ್ರತಿನಿಧಿಸುವಂತಹ ಟ್ಯಾಬ್ಲೋಗಳು, ಗುಡ್ಡಗಾಡು ಪ್ರದೇಶಗಳ ಜನರ ಜಾನಪದ ಕಲೆಗಳ ಪ್ರದರ್ಶನದೊಂದಿಗೆ ಸುಖೋಯ್ ಮತ್ತು ರಫೇಲ್ ಯುದ್ಧ ವಿಮಾನಗಳ ಸಾಹಸ ಹಾಗೂ ಸೇನಾ ಹೆಲಿಕಾಪ್ಟರ್ಗಳ ಪ್ರದರ್ಶನಗಳು ದೇಶದ ಶಕ್ತಿಯನ್ನು ಪ್ರದರ್ಶನ ಮಾಡಿವೆ. ಸುವರ್ಣ ಭಾರತ ಪರಂಪರೆ ಮತ್ತು ಪ್ರಗತಿ ಎಂಬ ಧ್ಯೇಯದೊಂದಿಗೆ ದೆಹಲಿಯ ಕರ್ತವ್ಯ ಪಥದಲ್ಲಿ ನಡೆದಿರುವಂತಹ ಈ ವರ್ಷದ ಗಣರಾಜ್ಯೋತ್ಸವದ ಪರೇಡ್ನಲ್ಲಿ ಭಾರತದ ಸಾಂಸ್ಕೃತಿಕ ವೈವಿಧ್ಯತೆ, ಸೇನೆಯ ಶಕ್ತಿ, ಆರ್ಥಿಕ ಪ್ರಗತಿ ಮತ್ತು ವಿಜ್ಞಾನ ಮತ್ತು ತಂತ್ರಜ್ಞಾನ ಕ್ಷೇತ್ರದಲ್ಲಿನ ಸಾಧನೆಗಳನ್ನು ಪ್ರದರ್ಶನ ಮಾಡಲಾಗಿದೆ. ಕೆಲವು ವಿಶೇಷತೆಗಳನ್ನು ನೋಡೋದಾದರೆ, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಇತ್ತೀಚೆಗೆ ಚಾಲನೆ ನೀಡಿದಂತಹ ಯುದ್ಧ ಭೂಮಿ ಕಣ್ಗಾವಲು ವ್ಯವಸ್ಥೆಯಾಗಿರುವಂತಹ ಸಂಜಯ್ ಇದು ಕೂಡ ಮೊದಲ ಸಲ ಗಣರಾಜ್ಯೋತ್ಸವ ಪರೇಡ್ನಲ್ಲಿ ಭಾಗಿಯಾಗಿತ್ತು. ಸ್ವಯಂಚಾಲಿತ ಕಣ್ಗಾ ಕಣ್ಗಾವಲು ವ್ಯವಸ್ಥೆಯಾಗಿರುವಂತಹ ಈ ವಾಹನ ಸೆನ್ಸಾರ್ಗಳ ಮೂಲಕ ಯುದ್ಧ ಭೂಮಿ ಮೇಲೆ ಹದ್ದಿನ ಕಣ್ಣನ್ನ ಇಟ್ಟಿರುತ್ತೆ. ಈ ಬಾರಿ ಐದು ಸಾವಿರಕ್ಕೂ ಹೆಚ್ಚು ಜಾನಪದ ಮತ್ತು ಬುಡಕಟ್ಟು ಕಲಾವಿದರು ದೇಶದ ವಿವಿಧ ಭಾಗದ ನಲವತ್ತೈದು ರೀತಿಯ ನೃತ್ಯವನ್ನು ಪ್ರದರ್ಶನ ಮಾಡಿದ್ದಾರೆ. ಗಣರಾಜ್ಯೋತ್ಸವದ ಸಂದರ್ಭದಲ್ಲಿ ಈ ಪ್ರಮಾಣದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಬುಡಕಟ್ಟು ಹಾಗೂ ಜಾನಪದ ಕಲಾವಿದರಿಂದ ಈ ಹಿಂದೆ ನಡೆದಿರಲಿಲ್ಲ.
ಇದೇ ವೇಳೆ ಬಿರ್ಸಾ ಮುಂಡಾ ಅವರ ನೂರ ಐವತ್ತನೇ ಜನ್ಮ ವಾರ್ಷಿಕೋತ್ಸವದ ಅಂಗವಾಗಿ ಬುಡಕಟ್ಟು ನೃತ್ಯ ಕೂಡ ನಡೆಯಿತು. ಮೊಟ್ಟ ಮೊದಲ ಬಾರಿಗೆ ಮೂರು ಸೇನೆಗಳ ಸ್ತಬ್ಧ ಚಿತ್ರ ಭವ್ಯವಾದ ಕರ್ತವ್ಯ ಪಥದಲ್ಲಿ ಸಾಗಿತು. ಸಶಕ್ತ ಮತ್ತು ಸುರಕ್ಷಿತ ಭಾರತ ಎಂಬ ಥೀಮ್ ಇಟ್ಟುಕೊಂಡು ಆಯೋಜನೆ ಮಾಡಲಾಗಿದ್ದಂತಹ ಈ ಒಂದು ಸೇನೆಗಳ ಪರೇಡ್ನಲ್ಲಿ ದೇಶೀಯ ನಿರ್ಮಿತ ಮುಖ್ಯ ಯುದ್ಧ tank Arjun, Tejas M K I I ಯುದ್ಧ ವಿಮಾನ ಸೇರಿದಂತೆ ಇನ್ನೂ ಹಲವಾರು ಸ್ತಬ್ಧ ಚಿತ್ರಗಳು ಪ್ರದರ್ಶನವನ್ನು ನೀಡಿದವು. ಚಲಿಸುವ ಮೋಟಾರ್ ಸೈಕಲ್ನಲ್ಲಿ ಹನ್ನೆರಡು ಅಡಿ ಏಣಿಯ ಮೇಲೆ ನಿಂತು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಗೆ ಸೆಲ್ಯೂಟ್ ಸಲ್ಲಿಸಿರುವಂತಹ ಮೊದಲ ಮಹಿಳಾ ಸೇನಾ ಅಧಿಕಾರಿ ಎಂಬ ಹೆಗ್ಗಳಿಕೆಗೆ ಕ್ಯಾಪ್ಟನ್ ಡಿಂಪಲ್ ಸಿಂಗ್ ಭಾಟಿ ಪಾತ್ರರಾಗಿದ್ದಾರೆ. ಇಲ್ಲಿಯವರೆಗೆ ಯಾವ ಮಹಿಳಾ ಅಧಿಕಾರಿ ಕೂಡ ರಾಷ್ಟ್ರಪತಿಯವರಿಗೆ ಗಣರಾಜ್ಯೋತ್ಸವದ ಸಂದರ್ಭದಲ್ಲಿ ಗೌರವ ನಮನ ಸಲ್ಲಿಸಿರಲಿಲ್ಲ. ಗಣರಾಜ್ಯೋತ್ಸವ ಪರೇಡ್ನಲ್ಲಿ ಪ್ರದರ್ಶಿಸಲ್ಪಟ್ಟಿರುವಂತಹ ಆಂಧ್ರ ಪ್ರದೇಶದ ಏಟಿ ಕೊಪ್ಪಕ ಆಟಿಕೆಗಳನ್ನು ಆಂಧ್ರ ಪ್ರದೇಶದ ವರಾಹ ನದಿಯ ತಟದಲ್ಲಿರುವಂತಹ ಏಟಿಕೊಪ್ಪಕ ಗ್ರಾಮದ ಕುಶಲಕರ್ಮಿಗಳು ನಿರ್ಮಿಸಿದ್ದಾರೆ. ಈ ಸಾಂಪ್ರದಾಯಿಕ ಮರದ ಆಟಿಕೆಗಳನ್ನು ತಯಾರಿಸಲು ಸ್ಥಳೀಯವಾಗಿ ಲಭ್ಯವಿರುವಂತಹ ಅಂಕುಡು ಮರದ ಮೃದುವಾದ ಮರವನ್ನು ಬಳಸಲಾಗುತ್ತದೆ. ಬೀಜಗಳು, ತೊಗಟೆ, ಬೇರುಗಳು, ಎಲೆಗಳು ಮತ್ತು ಮೆರುಗೆಣ್ಣೆಗಳಿಂದ ತಯಾರಿಸಿರುವಂತಹ ನೈಸರ್ಗಿಕ ಬಣ್ಣಗಳಿಂದ ಈ ಆಟಿಕೆಗಳಿಗೆ ಅದ್ಭುತವಾಗಿರುವಂತಹ ಬಣ್ಣಗಳನ್ನು ನೀಡಲಾಗುತ್ತದೆ. ಈ ಒಂದು ಆಟಿಕೆಗಳು ಎರಡ್ ಸಾವಿರದ ಹದಿನೇಳರಲ್ಲಿ ಭೌಗೋಳಿಕ ಸೂಚಕ ಅಥವಾ ಜಿಯೋಗ್ರಾಫಿಕಲ್ ಇಂಡಿಕೇಶನ್ ಟ್ಯಾಗ್ ಅನ್ನ ಪಡೆದುಕೊಂಡಿವೆ. ಎರಡ್ ಸಾವಿರದ ಇಪ್ಪತ್ತೈದರ ಜನವರಿಯಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆ ಡಬ್ಲ್ಯೂ ಎಚ್ ಒ ಯಾವ ದೇಶವನ್ನ ಮಲೇರಿಯಾ ಮುಕ್ತ ಎಂದು ಪ್ರಮಾಣೀಕರಿಸಿದೆ? ಇದರ ಉತ್ತರ ಆಪ್ಷನ್ ಎರಡು ಜಾರ್ಜಿಯಾ. ವಿಶ್ವ ಆರೋಗ್ಯ ಸಂಸ್ಥೆ ಡಬ್ಲ್ಯೂ ಎಚ್ ಒ ಜಾರ್ಜಿಯಾವನ್ನ ಮಲೇರಿಯಾ ಮುಕ್ತ ದೇಶ ಅಂತ ಘೋಷಣೆ ಮಾಡಿದೆ. ಮಲೇರಿಯಾ ಬಗ್ಗೆ ನೋಡೋದಾದ್ರೆ, ಮಲೇರಿಯಾ ಸಾಮಾನ್ಯವಾಗಿ ಉಷ್ಣವಲಯದ ಪ್ರದೇಶಗಳಲ್ಲಿ ಕಂಡುಬರುವಂತಹ ರೋಗವಾಗಿದ್ದು, ಸೋಂಕಿತ ಹೆಣ್ಣು ಅನಾಫಿಲಿಸ್ ಸೊಳ್ಳೆಗಳ ಕಡಿತದ ಮೂಲಕ ಹರಡುವಂತಹ ಪ್ಲಾಸ್ಮೋಡಿಯಂ ಪರಾವಲಂಬಿಗಳಿಂದ ಇದು ಉಂಟಾಗುತ್ತದೆ. ಈ ರೋಗವು ವ್ಯಕ್ತಿಯಿಂದ ವ್ಯಕ್ತಿಗೆ ಸಂಪರ್ಕದ ಮೂಲಕ ಹರಡುವುದಿಲ್ಲ. ಜಾರ್ಜಿಯಾದಲ್ಲಿ ಮಲೇರಿಯಾವನ್ನು ನಿರ್ಮೂಲನೆ ಮಾಡಿದ್ದು ರೋಗ ನಿಯಂತ್ರಣ ಕಾರ್ಯಕ್ರಮಗಳ ಒಂದು ಯಶಸ್ ಯಶಸ್ಸನ್ನು ಅಲ್ಲಿ ತೋರಿಸುತ್ತದೆ. ಜಾರ್ಜಿಯಾ ದೇಶದ ಬಗ್ಗೆ ನೋಡೋದಾದ್ರೆ, ಜಾರ್ಜಿಯಾದ ರಾಜಧಾನಿ ಟಿಬಿಲಿಸಿ. ಟಿಬಿಲಿಸಿಯಲ್ಲಿ ಪುರಾತನ ಮತ್ತು ಆಧುನಿಕ ವಾಸ್ತುಶಿಲ್ಪದ ಸುಂದರ ಸಮ್ಮಿಶ್ರಣವನ್ನ ಕಾಣಬಹುದಾಗಿದೆ. ಜಾರ್ಜಿಯಾದ ಕರೆನ್ಸಿ ಲಾರಿ. ಮಲೇರಿಯಾ ಮುಕ್ತ ಭಾರತದ ಬಗ್ಗೆ ನೋಡೋದಾದ್ರೆ, ಭಾರತ ಸರ್ಕಾರದ ಪ್ರಮುಖ ಗುರಿಗಳಲ್ಲಿ ಮಲೇರಿಯಾ ಮುಕ್ತ ಭಾರತವನ್ನು ನಿರ್ಮಿಸುವುದು ಒಂದಾಗಿದೆ. ಈ ಗುರಿಯನ್ನು ಸಾಧಿಸಲು ಹಲವಾರು ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಎರಡು ಸಾವಿರದ ಮೂವತ್ತರ ಒಳಗೆ ಮಲೇರಿಯಾ ಮುಕ್ತ ಭಾರತವನ್ನು ಸಾಧಿಸುವ ಉದ್ದೇಶದಿಂದ ಭಾರತ ಸರ್ಕಾರವು National Framework for Malaria Elimination ಅಥವಾ ಮಲೇರಿಯಾ ನಿರ್ಮೂಲನೆಗಾಗಿ ರಾಷ್ಟ್ರೀಯ ಚೌಕಟ್ಟು ಅಥವಾ ಎನ್ ಎಫ್ ಎಂ ಇ ಎರಡು ಸಾವಿರದ ಹದಿನಾರು ಮೂವತ್ತನ್ನ ಜಾರಿಗೆ ತಂದಿದೆ.
ಈ ಯೋಜನೆಯು ಮಲೇರಿಯಾವನ್ನು ತಡೆಗಟ್ಟಲು, ಪತ್ತೆ ಹಚ್ಚಲು ಮತ್ತು ಚಿಕಿತ್ಸೆ ನೀಡಲು ಸಮಗ್ರವಾದ ವಿಧಾನವನ್ನ ಇದು ಒಳಗೊಂಡಿದೆ. ರಾಮ್ಸಾರ್ ಸಮಾವೇಶದ ಅಡಿಯಲ್ಲಿ ಇತ್ತೀಚೆಗೆ ಅಧಿಕೃತ ಜೌಗು ಪ್ರದೇಶದ ನಗರಗಳ ಪಟ್ಟಿಯಲ್ಲಿ ಸೇರ್ಪಡೆಯಾಗಿರುವಂತಹ ಎರಡು ಭಾರತೀಯ ನಗರಗಳು ಯಾವುದು? ಉತ್ತರ ಆಪ್ಷನ್ ಮೂರು, ಇಂದೋರ್ ಮತ್ತು ಉದಯಪುರ. ಮಧ್ಯಪ್ರದೇಶದ ಇಂದೋರ್ ಹಾಗೂ ರಾಜಸ್ಥಾನದ ಉದಯಪುರ ನಗರಗಳು ರಾಮ್ಸಾರ್ ಸಮಾವೇಶದ ಅಡಿಯಲ್ಲಿ ಜೌಗು ಭೂಮಿ ನಗರಗಳಾಗಿ ಅಥವಾ ತೇವ ಭೂಮಿ ನಗರಗಳಾಗಿ ಮಾನ್ಯತೆ ಪಡೆದಿರುವಂತಹ ಮೊದಲ ಭಾರತೀಯ ನಗರಗಳಾಗಿವೆ. ಯಾವುದು? ಇಂದೋರ್ ಮತ್ತು ಉದಯಪುರ. ರಾಮ್ಸಾರ್ ಸಮಾವೇಶವು ನೂರ ಎಪ್ಪತ್ತೆರಡು ಸದಸ್ಯ ರಾಷ್ಟ್ರಗಳಲ್ಲಿ ಜಾಗತಿಕವಾಗಿ ತೇವ ಭೂಮಿಗಳ ಸಂರಕ್ಷಣೆ ಮತ್ತು ಜಾಗೃತ ಬಳಕೆಯನ್ನು ಉತ್ತೇಜಿಸುತ್ತದೆ. ಇತ್ತೀಚೆಗೆ ಈ ಎರಡು ಭಾರತದ ನಗರಗಳನ್ನು ಒಳಗೊಂಡಂತೆ ವಿಶ್ವದಾದ್ಯಂತ ಮೂವತ್ತೊಂದು ನಗರಗಳಿಗೆ ಮಾನ್ಯತೆಯನ್ನ ನೀಡಲಾಗಿದೆ. ಇದು ಜಾಗತಿಕ ಒಟ್ಟು ಎಪ್ಪತ್ನಾಲ್ಕು ತೇವ ಭೂಮಿ ನಗರಗಳಿಗೆ ಮಾನ್ಯತೆಯನ್ನ ಇಲ್ಲಿವರೆಗೆ ನೀಡಿದೆ. ಭಾರತದಲ್ಲಿ ಪ್ರಸ್ತುತ ರಾಮ್ಸಾರ್ ಒಪ್ಪಂದದ ಅಡಿಯಲ್ಲಿ ಒಟ್ಟು ಎಪ್ ಎಂಬತ್ತೈದು ಸಂರಕ್ಷಿತ ಜೌಗು ಪ್ರದೇಶಗಳಿವೆ. ರಾಮ್ಸಾರ್ ಸಮಾವೇಶದ ಬಗ್ಗೆ ನೋಡೋದಾದರೆ, ರಾಮ್ಸಾರ್ ಸಮಾವೇಶ ಯುನೆಸ್ಕೋದ ಆಶ್ರಯದಲ್ಲಿ ಇರಾನ್ನ ರಾಮ್ಸಾರ್ ನಗರದಲ್ಲಿ ಫೆಬ್ರವರಿ ಎರಡು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಸಹಿ ಮಾಡಿರುವಂತಹ ಒಂದು ಅಂತಾರಾಷ್ಟ್ರೀಯ ಒಪ್ಪಂದವಾಗಿದೆ. ಫೆಬ್ರವರಿ ಎರಡನ್ನ ವಿಶ್ವ ಜೌಗು ದಿನ ಅಂತ ಕೂಡ ಆಚರಿಸಲಾಗುತ್ತದೆ. ಇದು ಅಂತಾರಾಷ್ಟ್ರೀಯ ಪ್ರಾಮುಖ್ಯತೆಯ ತೇವ ಭೂಮಿಗಳನ್ನು ಸಂರಕ್ಷಿಸುವಂತಹ ಗುರಿಯನ್ನ ಹೊಂದಿದೆ. ಭಾರತದಲ್ಲಿ ಇದು ಫೆಬ್ರವರಿ ಒಂದು ಸಾವಿರದ ಒಂಬೈನೂರ ಎಂಬತ್ತೆರಡರಂದು ಜಾರಿಗೆ ಬಂದಿದೆ. ಇದರ ಅಡಿಯಲ್ಲಿ ಅಂತಾರಾಷ್ಟ್ರೀಯ ಪ್ರಾಮುಖ್ಯತೆಯ ಜೌಗು ಪ್ರದೇಶಗಳನ್ನು ರಾಮ್ಸಾರ್ ತಾಣಗಳು ಅಂತ ಘೋಷಣೆ ಮಾಡಲಾಗಿದೆ. ತೇವ ಭೂಮಿ ನಗರ ಮಾನ್ಯತೆ ಅಥವಾ ಡಬ್ಲ್ಯೂ ಸಿ ಎ. ತೇವ ಭೂಮಿ ನಗರ ಮಾನ್ಯತೆ ಒಂದು ಅಂತಾರಾಷ್ಟ್ರೀಯ ಗುರುತಿಸುವಿಕೆಯಾಗಿದ್ದು, ತಮ್ಮ ನಗರದ ತೇವ ಭೂಮಿಗಳನ್ನು ಸಂರಕ್ಷಿಸುವ ಮತ್ತು ಅವುಗಳ ಮಹತ್ವವನ್ನು ಬೆಳೆಸುವ ನಗರಗಳನ್ನು ಗೌರವಿಸುತ್ತದೆ. ರಾಮ್ಸಾರ್ ಸಮಾವೇಶವು ಈ ಮಾನ್ಯತೆಯನ್ನು ನೀಡುತ್ತದೆ. ಎರಡ್ ಸಾವಿರದ ಹದಿನೈದರಲ್ಲಿ ಉರುಗ್ವೆಯಲ್ಲಿ ನಡೆದಿರುವಂತಹ ರಾಮ್ಸಾರ್ ಸಮಾವೇಶದ ಹನ್ನೆರಡನೇ ಸಮ್ಮೇಳನದಲ್ಲಿ ಪ್ರಥಮ ಬಾರಿಗೆ ಈ ಮಾನ್ಯತೆಯನ್ನು ಅನುಮೋದಿಸಲಾಗಿತ್ತು. ಈ ಮಾನ್ಯತೆ ಆರು ವರ್ಷಗಳವರೆಗೆ ಮಾನ್ಯ ಆಗಿರುತ್ತೆ. ನಂತರ ಮತ್ತೆ ಅರ್ಜಿ ಸಲ್ಲಿಸಿ ಇದನ್ನ ರಿನ್ಯೂ ಮಾಡಿಕೊಳ್ಳಬೇಕು. ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಪ್ಯಾರಾಕ್ವಾಟ್ ಅಂದ್ರೆ ಏನು? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ ಒಂದು, ಇದೊಂದು ಕಳೆನಾಶಕ. ಪ್ಯಾರಾಕ್ವಾಟ್ ಅಥವಾ ಪ್ಯಾರಾಕ್ವಾಟ್ ಡೈಕ್ಲೋರೈಡ್ ಮೀಥೈಲ್ ವಯೋಲೋಜನ್ ಇದು ವ್ಯಾಪಕವಾಗಿ ಬಳಸಲಾಗುವಂತಹ ಒಂದು ಸಸ್ಯ ನಾಶಕವಾಗಿದ್ದು, ಕಳೆಗಳ ಬೆಳವಣಿಗೆಯನ್ನು ನಿಯಂತ್ರಿಸಲು ಮತ್ತು ಕೊಯ್ಲು ಹಂಗಾಮಿನಲ್ಲಿ ಬೆಳೆಗಳನ್ನು ಒಣಗಿಸಲು ಪ್ಯಾರಾಕ್ವಾಟ್ ಅನ್ನು ಬಳಸಲಾಗುತ್ತದೆ. ಆದರೆ ಇದರ ಹೆಚ್ಚಿನ ವಿಷತ್ವದ ಕಾರಣದಿಂದಾಗಿ ವಿಶ್ವ ಆರೋಗ್ಯ ಸಂಸ್ಥೆ ಡಬ್ಲ್ಯೂ ಎಚ್ ಒ ಇದನ್ನ ಮಧ್ಯಮ ಅಪಾಯಕಾರಿ ವಸ್ತು ಅಂತ ವರ್ಗೀಕರಣ ಮಾಡಿದೆ.
ಹಲವು ದೇಶಗಳು ಚೀನಾ ಮತ್ತು ಯುರೋಪಿಯನ್ ಯೂನಿಯನ್ ಅಥವಾ ಯುರೋಪಿಯನ್ ಒಕ್ಕೂಟ ಸೇರಿದಂತೆ ಪ್ಯಾರಾಕ್ವಾಟ್ ಬಳಕೆಯನ್ನು ನಿಷೇಧ ಮಾಡಿವೆ. ಆದರೂ ಕೂಡ ಅಮೆರಿಕ ಮತ್ತು ಭಾರತದಂತಹ ಕೆಲವು ದೇಶಗಳಲ್ಲಿ ಇದನ್ನು ಇನ್ನೂ ಬಳಸಲಾಗ್ತಾ ಇದೆ. ಇತ್ತೀಚೆಗೆ ಕೇರಳದಲ್ಲಿ ನಡೆದಿರುವಂತಹ ಒಂದು ಪ್ರಕರಣದಲ್ಲಿ ಪ್ಯಾರಾಕ್ವಾಟ್ ವಿಷವನ್ನು ಬಳಸಿದ್ದರಿಂದ ಇದರ ಅಪಾಯಕಾರಿ ಪರಿಣಾಮಗಳು ಮತ್ತೊಮ್ಮೆ ಸುದ್ದಿಯಲ್ಲಿ ಕಂಡುಬಂದಿವೆ. ಹೀಗಾಗಿದ್ದು ಕರೆಂಟ್ ಅಫೇರ್ಸ್ ಅಲ್ಲಿದೆ. ಇತ್ತೀಚೆಗೆ ಯಾವ ತಂಡವು ಮಹಿಳಾ ಹಾಕಿ ಇಂಡಿಯಾ ಲೀಗ್ ಪ್ರಶಸ್ತಿಯನ್ನು ಗೆದ್ದುಕೊಂಡಿದೆ? ಉತ್ತರ ಆಪ್ಷನ್ ಮೂರು ಒಡಿಶಾ ವಾರಿಯರ್ಸ್. ಮಹಿಳಾ ಹಾಕಿ ಇಂಡಿಯಾ ಲೀಗ್ನಲ್ಲಿ ಒಡಿಶಾ ವಾರಿಯರ್ಸ್ ತಂಡವು ಚಾಂಪಿಯನ್ ಆಗಿದೆ. ರಾಂಚಿಯ ಮರಂಗ್ ಗೊಮ್ಕೆ ಜೈಪಾಲ್ ಸಿಂಗ್ ಆಸ್ಟ್ರೋ ಟರ್ಫ್ ಹಾಕಿ ಕ್ರೀಡಾಂಗಣದಲ್ಲಿ ನಡೆದಿರುವಂತಹ ಅಂತಿಮ ಪಂದ್ಯದಲ್ಲಿ ಸೂರ್ಮಾ ಹಾಕಿ ಕ್ಲಬ್ ಅನ್ನು ಸೋಲಿಸಿ ಒಡಿಶಾ ವಾರಿಯರ್ಸ್ ತಂಡವು ಚಾಂಪಿಯನ್ ಆಗಿದೆ. ಅಸ್ಸಾಂನ ಎರಡನೇ ರಾಜಧಾನಿಯಾಗಿ ಯಾವ ನಗರವನ್ನು ಘೋಷಣೆ ಮಾಡಲಾಗಿದೆ? ಉತ್ತರ ಆಪ್ಷನ್ ಒಂದು ದಿಬ್ರುಗಢ. ಅಸ್ಸಾಂ ಮುಖ್ಯಮಂತ್ರಿ ಹಿಮಂತ್ ಬಿಸ್ವಾ ಶರ್ಮಾ ಅವರು ದಿಬ್ರುಗಢವನ್ನ ಅಸ್ಸಾಂ ರಾಜ್ಯದ ಎರಡನೇ ರಾಜಧಾನಿಯಾಗಿ ಅಭಿವೃದ್ಧಿಪಡಿಸುವಂತಹ ಮಹತ್ವದ ಘೋಷಣೆಯನ್ನ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೇಳರಿಂದ ಅಸ್ಸಾಂ ವಿಧಾನಸಭೆಯ ಒಂದು ಅಧಿವೇಶನವನ್ನ ದಿಬ್ರುಗಢದಲ್ಲೇ ನಡೆಸಲಾಗುವುದು. ಪ್ರಸ್ತುತ ಅಸ್ಸಾಂ ರಾಜ್ಯದ ಒಂದು ರಾಜಧಾನಿ ಯಾವುದು? ದಿಸ್ಪುರ. ಓಕೆ, ನಿಮಗೆ ಇಲ್ಲ ಈಗಾಗಲೇ ತಿಳಿಸಿರುವಂತೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಒಟ್ಟು ಹದಿಮೂರು ತಿಂಗಳ ಮಾಸಪತ್ರಿಕೆಗಳನ್ನ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ ಕೊಡ್ತಾ ಇದ್ದೇವೆ. ನೀವು ಕೂಡ ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿಯಿಂದ ಎರಡು ಸಾವಿರದ ಇಪ್ಪತ್ತೈದರ ಜನವರಿವರೆಗೆ ಒಟ್ಟು ಹದಿಮೂರು ತಿಂಗಳ ಮಾಸಪತ್ರಿಕೆಗಳ ಸೆಟ್ ಅನ್ನ ನಿಮ್ಮ ಮನೆ ಬಾಗಿಲಿಗೆ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ ಪಡಿಬೇಕಂದ್ರೆ ಈ ನಂಬರ್ ನಮ್ಮ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ನ ಅಧಿಕೃತ ನಂಬರ್ ಆಗಿರುವಂತಹ nine three eight zero four six three one nine six ಈ ನಂಬರ್ಗೆ ತ್ರೀ ಸೆವೆಂಟಿ ಫೈವ್ ಅಂತ ಮೆಸೇಜ್ ಮಾಡಿ. ಅಲ್ಲಿ ನಿಮಗೆ ಎಲ್ಲ ಡೀಟೇಲ್ಸ್ ಬರುತ್ತೆ. ಅಡ್ರೆಸ್ಸನ್ನು ಹೇಗೆ ಕಳಿಸಬೇಕು, ಫೋನ್ ಪೇ ಹೇಗೆ ಮಾಡಬೇಕಂತ ಎಲ್ಲ ಡೀಟೇಲ್ಸ್ ಬರುತ್ತೆ. ಅದನ್ನೆಲ್ಲ ಫಿಲಪ್ ಮಾಡಿ ನಿಮ್ಮ ಆರ್ಡರ್ನ ಕನ್ಫರ್ಮ್ ಮಾಡಲಾಗುವುದು. ಮೂರ್ನಾಲ್ಕು ದಿನಗಳಲ್ಲಿ ನಿಮ್ಮ ಮನೆ ಬಾಗಿಲಿಗೆ ನಮ್ಮ ಮ್ಯಾಗಝಿನ್ ಸೆಟ್ಗಳು ಬರುತ್ತೆ. ಆಮೇಲೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಬಿಜಾಪುರದಲ್ಲಿ ಮೀನಾಕ್ಷಿ ಚೌಕಲ್ಲಿ ಹೊಸದಾಗಿ ಪಾಪ್ಯುಲರ್ ಬುಕ್ ಹೌಸ್ ಅಂತ ಓಪನ್ ಆಗಿದೆ. ನೂತನ ಚಾಣಕ್ಯ ಬಿಲ್ಡಿಂಗ್ ಎದುರುಗಡೆ ಪಾಪ್ಯುಲರ್ ಬುಕ್ ಹೌಸ್ನಲ್ಲೂ ಕೂಡ ತ್ರೀ ಸೆವೆಂಟಿ ಫೈವ್ ರುಪೀಸ್ಗೆ ನೀವು ಹದಿಮೂರು ಮಾಸಪತ್ರಿಕೆ ಸೆಟ್ ಅನ್ನು ಅಲ್ಲಿ ಡೈರೆಕ್ಟ್ ಆಗಿ ಪಡ್ಕೋಬಹುದು. ಅಥವಾ ಇತರೆ ಪುಸ್ತಕಗಳನ್ನು ಕೂಡ ಅಲ್ಲಿ ಇಪ್ಪತ್ತೈದು ಪರ್ಸೆಂಟ್ಗೂ ಹೆಚ್ಚು ರಿಯಾಯಿತಿ ದರದಲ್ಲಿ ಪುಸ್ತಕಗಳನ್ನು ಕೊಡಲಾಗ್ತಾ ಇದೆ. ಅಲ್ಲಿ ವಿಸಿಟ್ ಮಾಡಿ ಪಾಪ್ಯುಲರ್ ಬುಕ್ ಹೌಸ್ ಬಿಜಾಪುರದಲ್ಲಿ. ಧನ್ಯವಾದ.